ಹುಡುಗರೆಲ್ಲವ ಈ ಚಾಕ್ಲೇಟು ಸತತ ತಿಂತಾ ಇರ್ತವಲ್ಲ, ಅದಕ್ಕಿಂತವ ಇದು ಭಾರಿ ಚಲೋ ಆಗ್ತದೆ.
ಹೌದೌದು.
ಜಗದು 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 ತಿಂಬಲು ರುಚಿ ಆಗ್ತದೆ ಇದು.
ಓಹೋ. ಇದೇನಿದು ನಿಮ್ಮ ಕೈಲಿದ್ದದ್ದು?
ಇದು ಹಲಸಿನ ಹಣ್ಣಿಂದು ಹಣ್ಣಿನ ಸೊಳೆ ತೆಗೆದು ಮಾಡಿ ಡ್ರೈಯರಲ್ಲಿ ಒಣಸಿದ್ದು. ಸುಕ್ಕೇಳಿ ಹೇಳಿ ನಾವು ಹೆಸರು ಇದು ಮಾಡ್ಕೊಂಜ, ಅದು ಬಾಳೆಹಣ್ಣಿಂದು ಸುಕ್ಕೇಳಿ ಕರೆ.
ಬಾಳೆಹಣ್ಣಿಂದಕ್ಕೆ ಸುಕ್ಕೇಳಿ ಹೇಳುತ್ತಾರೆ, ಇದು ಹಲಸಿನ ಹಣ್ಣಿಂದು.
ಅದು ಹಲಸಿನ ಹಣ್ಣಿಂದು. ಇದು ಹಿಂಗೆ ಇಟ್ಕೊಂಡ್ರೆ ಒಂದು ವರ್ಷದವರೆಗೂ ಹಿಂಗೆ.
ಒಂದು ವರ್ಷ?
ಹಾಂ, ಇಡ್ಲಿಕ್ಕೆ ಬರ್ತದೆ, ತೊಂದರೆ ಇಲ್ಲ.
ಹಾಂ ಹಾಂ. ಅಂದರೆ ನೀವು ಇದು ಹಲಸಿನ ಹಣ್ಣಿನ ತೊಳೆ ತೆಗೆದು
ಹಾಂ, ಡ್ರೈಯರಲ್ಲಿ ಒಣಸೋದು. ಅದು ಮೊದಲನೇ ದಿವಸವ ಹಲಸಿನ ಹಣ್ಣು ಸೊಳೆ ತೆಗೆದೆಲ್ಲ ಟ್ರೇ ಒಳಗಿಟ್ಟು ಅದಕ್ಕೆ ಇದು ಮಾಡಬೇಕು, ಒಣಸ್ಕೊಂಡು ಒಂದು 60-65ರವರೆಗೆ ಮೀಟ್ರು ಇದಾಗುವಂಗೆ ಬೆಂಕಿ ಒಟ್ಟಿ ಅಲ್ಲಿ ಸ್ಟಾಪ್ ಮಾಡೋದು. ಕಡೆ ಮಾರನೇ ದಿವಸ ಮತ್ತೆ ಅಷ್ಟೇ ಒಣಸವು. ಆ ಮಾರನೇ ದಿವಸವ ಹಿಂಗಿದ್ದಿದ್ದ ಸೊಳೆಯನ್ನು ಹಿಂಗೆ ಮಾಡಿ ತೀರ್ಸಿಡವು.
ಎಸ್ ಎಸ್
ಹಿಂಗೆ ಮಾಡಿ ತೀರ್ಸಿಟ್ಟು ಮತ್ತೊಂದು ದಿವಸ, ಅಷ್ಟು 3 ದಿವಸ ಮಾಡಿದರೆ ಇದೇ ಪ್ರಮಾಣದಲ್ಲಿ ಈ ಥರ ರೆಡಿ ಆಗ್ತವೆ.
ಈ ಥರ ರೆಡಿ
ಅದು ನಮಗೆ ನೋಡ್ರೆ ಗೊತ್ತಾಗ್ತದೆ. ಸ್ವಲ್ಪ ಹಿಂಗೆ ಮೆದು ಇದ್ದೊಳಾದ್ರೆ ಮತ್ತೊಂದು ದಿವಸ ಇಟ್ಟರಾತು.
ಇಡಬೇಕು. ಹಾಂ.
ಹಾಂ, ಇಲ್ಲದ್ರೆ ಇಷ್ಟು.
ಇದು ನೀವು ಹಿಂಗೆ ಮಾಡಿಟ್ರೆ ಒಂದು ವರ್ಷನೂ ತೊಂದರೆ ಇಲ್ಲ.
ವರ್ಷನವರೆಗೆ ಏನು.
ಈಗ ಹಲಸಿನ ಹಣ್ಣು ಸೀಸನ್ನಲ್ಲೇ ಹಲಸಿನ ಹಣ್ಣು ತಿನ್ಬೇಕು ಅಂತಿಲ್ಲ.
ನಾವು ಸ್ವಲ್ಪ ಹಿಂಗೆ ಪ್ಯಾಕೆಟ್ ಒಂದಂದ್ರೆ ಈ ಡಬ್ಬದಲ್ಲಿ ಸರಿ ಪ್ಲಾಸ್ಟಿಕ್ ಕ್ಯಾನಲ್ಲಿ ಹಾಕಿ ಗಾಳಿ ಆಡದಂಗೆ ಇದು ಮಾಡಿ ಇಟ್ಬಿಟ್ರೆ ಇದು ಮತ್ತೆ ಈಗ ಮುಂದೆ ಹಲಸಿನ ಹಣ್ಣು ಕಡುಬು ನಾವು ಮಾಡೋ ಉಳ್ಕೊಂಡ್ರೆ ಇದನ್ನ ನೆನ್ಸ್ಬಿಟ್ರಾತು.
ಇಟ್ಕೊಳ್ಬೋದು. ಇದನ್ನೇ ಇದು ಮಾಡಿ
ಈ ನಮ್ಮ ಚೌತಿ ಮರು ದಿವಸ ಹಿಂಗೆ ಯಾವಾಗಾರು ಹಲಸಿನ ಹಣ್ಣು ಅನ್ ಸೀಸನ್ ಅಲ್ಲಿ
ಹೌದು, ಹಲಸಿನ ಹಣ್ಣು ಕಡುಬು ಮಾಡಬೇಕು ಅಂದ್ಕೊಂಡ್ರು
ಮಾಡ್ಕೊಂಡ್ರೆ ಇದ್ರ ಒಂದ್ ಸ್ವಲ್ಪ ಹೊತ್ತು ನೆನ್ಸೋದು, ಒಂದು ತಾಸು ಹಿಂಗೆ ನೆನೆಸಿ ಎಲ್ಲ ಬೀಸಿ ಬಾಕಿ ನಾವು ಈಗ ಹಣ್ಣಿನ ಕಡುಬು ಮಾಡ್ದಂಗೆ ಮಾಡ್ರಾತು.
ಮಾಡ್ಲಿಕ್ಕೆ ಬರ್ತದೆ.
ಹಾಂ, ಅಷ್ಟು ತೊಂದರೆ ಇಲ್ಲ.
ಹಾಂ ಹಾಂ. ನೀವು ಇದನ್ನ ಈಗ ವಿಡಿಯೋ ನೋಡ್ತಾರೆ, ಕೆಲವು ಜನರಿಗೆ ತಿನ್ಬೇಕು ಅಂತ ಅನಿಸ್ತದೆ. ಯಾಕಂದ್ರೆ ಇದು ಕೆಮಿಕಲ್ ಇಲ್ದೋಗಿದ್ದು, ಹಲಸಿನ ಹಣ್ಣು ಹಳ್ಳಿ ಪರಿಸರದಲ್ಲಿ ಬೆಳೆದಿದ್ದು, ನೀವೇ ಒಣಗಿಸಿದ್ದು ಅಂತ ಹೇಳಿದ್ರೆ ಯಾರಾದ್ರೂ ಬೇಕು ಅಂದ್ರೆ ಕೊಡ್ತೀರಾ?
ಹಾಂ, ಕೊಡ್ತಾರ.
ಅಂದ್ರೆ ಈಗ ನೀವು ಕೆಜಿಗೆ ಈ
ಕೆಜಿ ಲೆಕ್ಕದಲ್ಲಿ ಈಗ ಸದ್ಯ 450 ರೂಪಾಯಿ ಇದ್ದು ಕೆಜಿಗೆ.
ಹೌದಾ? ನೀವು ಎಷ್ಟು ಬೇಕಾದ್ರೂ ಹಿಂಗೆ ಕೊಡ್ತೀರಿ?
ಎಷ್ಟು ಅಂದ್ರೆ ನಾವು ಒಂದು ಈಗ ಹಾಲಿ ಒಂದು 7-8 ಕೆಜಿ ಮಾಡಿಟ್ಟಿದ್ದ.
ಹಾಂ ಹಾಂ.
ಅದಷ್ಟಕ್ಕೆ ಹಿಂಗೆ ಖರ್ಚಾಗುವಲ್ಲಿವರೆಗೆ ಮನೇಲಿ ಒಂದು ಸ್ವಲ್ಪ ಇಟ್ಕೊಂಡು ಕೊಡ್ತೆ ಕೊಡ್ತೇನೆ.
ಅದೇ ಅದೇ. ಹೌದಾ, ಅಡ್ಡಿಲ್ಲ.
ಹಾಂ.